ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಮತ್ತೊಂದು ಕೃಷಿ ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ಬ್ಲಾಗನ್ನು ತಡ ಮಾಡದೆ ಶುರು ಮಾಡೋಣ. ಇವಾಗ ಕರಾವಳಿಯಲ್ಲಿ ಮಳೆಯ ಮೂರನೇ ಇನ್ನಿಂಗ್ಸ್ ಶುರುವಾಗಿದೆ. ಇದಿನ್ನು ಎಷ್ಟು ದಿನ ಬರುತ್ತೆ ಅಂತ ಸ್ವಲ್ಪ ಯೋಚನೆ ಆಗ್ತಾ ಇದೆ. ಏನಕ್ಕೆ ಅಂದರೆ ಅಡಿಕೆಗೊನೆ ಹಣ್ಣಾಗೋದಕ್ಕೂ ಶುರುವಾಗಿದೆ. ಇನ್ನೂ ಕೂಡ ಮಳೆ ಬರ್ತಾ ಇದ್ದರೆ ತುಂಬ ಕಷ್ಟ ಆಗುತ್ತೆ. ಅಡಿಕೆ ಒಣಗಿಸೋದು ಆಗಿರಲಿ, ಹಾಗೆಯೇ ಕೊಳೆ ರೋಗ ತಿರ್ಗಾ ಶುರುವಾಗುತ್ತೇನೋ ಅಂತ ಒಂದು ಸ್ವಲ್ಪ ಭಯ ಕೂಡ ಇದೆ. ಒಂದು 3-4 ದಿನ ಬಂದರೆ ಏನೂ ಪ್ರಾಬ್ಲಮ್ ಇಲ್ಲ, ಬಟ್ ಕಂಟಿನ್ಯೂಸ್ ಆಗಿ ತಿರ್ಗಾ ಜೂನ್ ಜುಲೈನಲ್ಲಿ ಬಂದಿತ್ತಲ್ವ, ಸೊ ಆ ಥರ ಏನಾದರೂ ಬಂದರೆ ಅಷ್ಟೇ ಕತೆ. ಸೊ ಹಂಗೆ ಇವಾಗ ಏನೆಲ್ಲ ಕೆಲಸಗಳಿದೆ ಅಂತ ನೋಡೋಣ. ಒಂದೆರಡು ದಿನದಿಂದ ಸ್ವಲ್ಪ ಬ್ಯುಸಿಯಾಗಿದ್ದೆ, ಅದಕ್ಕೋಸ್ಕರ ಬ್ಲಾಗನ್ನು ಮಾಡಿರಲಿಲ್ಲ. ಹಾಗೆ ಇವತ್ತು ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆಯೇ ತೋಟಕ್ಕೆ ಗೊಬ್ಬರ ಹಾಕೋ ಕೆಲಸ ಕೂಡ ಬಾಕಿ ಇದೆ. ಹಾಗೆ ಕೆಲವೊಂದು ಕೆಲಸಗಳಿದೆ, ನೋಡೋಣ ಏನೆಲ್ಲ ಕೆಲಸಗಳು ಇವತ್ತು ಆಗುತ್ತೆ ಅಂತ. ಬನ್ನಿ ಹಾಗಿದ್ರೆ ಬ್ಲಾಗನ್ನು ತಡ ಮಾಡದೆ ಶುರು ಮಾಡೋಣ. ನೋಡಿ, ತುಂಬಾ ದಟ್ಟವಾದ ಮೋಡ ಇದೆ. ಇವಾಗ ಮಳೆ ಶುರುವಾದ್ರಂತೂ ಇದು ಫುಲ್ ಡೇ ಬರೋ ಥರ ಕಾಣಿಸ್ತಾ ಇದೆ. ಏನಕ್ಕೆ ಅಂದರೆ ಗಾಳಿ ಸ್ವಲ್ಪನೂ ಇಲ್ಲ, ಮೋಡಗಳ ಚಲನೆ ಅಥವಾ ಮೂವ್ಮೆಂಟ್ ತುಂಬಾ ಸ್ಲೋ ಆಗಿದೆ. ಅದಕ್ಕೋಸ್ಕರ ಮಳೆ ಶುರುವಾದರೆ ಕಂಟಿನ್ಯೂಸ್ ಆಗಿ ಬರ್ತಾನೆ ಇರುತ್ತೆ. ನಿನ್ನೆ ಕೂಡ ಹಾಗೇ ಆಗಿತ್ತು. ನೈಟ್ 7 ಗಂಟೆಗೆ ಶುರುವಾಗಿರೋ ಮಳೆ ಬೆಳಿಗ್ಗೆ 9 ಗಂಟೆ ತನಕನೂ ಬಂದಿತ್ತು. ಇವತ್ತು ಅದೇ ಥರ ಆಗೋ ಸಿಚುವೇಶನ್ ಕಾಣಿಸ್ತಾ ಇದೆ. ಸೊ ನೋಡೋಣ. ತೋಟಕ್ಕೆ ಗೊಬ್ಬರ ತೊಗೊಂಡು ಹೋಗಬೇಕಿತ್ತು. ಅಂದರೆ ಮನೆ ಮೇಲ್ಗಡೆ ಇರೋ ಪ್ಲಾಟ್ಗಳಿಗೆಲ್ಲ ಹಾಕಾಗಿದೆ. ಇನ್ನು ಈ ಮನೆಯ ಕೆಳಗಡೆ ಇರೋ ಪ್ಲಾಟ್ಗಳಿರುತ್ತಲ್ವ, ಇಲ್ಲಿ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈ ಕಡೆ ಪ್ಲಾಟ್ಗಳಿಗೆ ಇನ್ನು ಶುರು ಮಾಡಬೇಕು ಹಾಕೋದಕ್ಕೆ. ಅಗ್ರೋ ಕಾರ್ಟಲ್ಲಿ ತೊಗೊಂಡೋಗಬೇಕು, ಬಟ್ ಮಳೆ ಬರುವಾಗ ಅದರಲ್ಲಿ ತೊಗೊಂಡೋಗೋದು ಸ್ವಲ್ಪ ಕಷ್ಟ ಆಗುತ್ತೆ. ನೋಡಬೇಕು ಏನು ಮಾಡೋದು ಅಂತ. ಮಳೆ ಸ್ವಲ್ಪ ಬಿಟ್ಟ ಮೇಲೇ ಹಾಕೋದಾ ಏನು ಕತೆ ಅಂತ. ಜಾಸ್ತಿಯಾಗಿ ಮಳೆ ಬರ್ತಾಯಿದ್ರೆ ಬುಟ್ಟಿನಲ್ಲಿ ಗೊಬ್ಬರ ಹಾಕಿ ಹಾಕುವಾಗಲೂ ಅಷ್ಟೇ ನೀಟಾಗಿ ಹಾಕೋದಕ್ಕಾಗಲ್ಲ ಅದು, ಅದಕ್ಕೋಸ್ಕರ.
ಹಾಗೆಯೇ ನೋಡಿ, ಇಲ್ಲಿ ಕಾಳು ಮೆಣಸಿನ ಬಳ್ಳಿಯ ಚಿಗುರನ್ನು ಕಟ್ ಮಾಡಿ ತೆಗೆದಿರೋ ಜಾಗದಲ್ಲಿ ಎಷ್ಟು ಸ್ಟ್ರಾಂಗಾಗಿ 2 ಚಿಗುರುಗಳು ಬಂದಿದೆ ನೋಡಿ. ಇದರಲ್ಲೂ 2 ಚಿಗುರು ಬಂದಿದೆ, ಇದರಲ್ಲೂ 2 ಚಿಗುರು ಬಂದಿದೆ ನೋಡಿ. ತುಂಬ ಚೆನ್ನಾಗಿ ಬರ್ತಾ ಇದೆ. ಹಳೆ ಬ್ಲಾಗಲ್ಲಿ ಹೇಳಿದ್ದೆ, ಈ ಥರ ಹಿಪ್ಪಲಿ ಗಿಡಗಳನ್ನು ನಾಟಿ ಮಾಡಿದ್ರೆ ಅದರಲ್ಲಿ ಬರೋ ಚಿಗುರುಗಳಿಗೂ ಗ್ರಾಫ್ಟ್ ಮಾಡ್ಬೋದು ಅಂತ. ಇಲ್ಲಿ ನೋಡಿ, 3 ಚಿಗುರುಗಳಿಗೆ ಇವಾಗ ಗ್ರಾಫ್ಟ್ ಮಾಡಿದ್ದೀನಿ. ಆಲ್ರೆಡಿ ಇದು ಸಕ್ಸಸ್ ಆಗಿದೆ ನೋಡಿ, ಚಿಗುರು ಕೊಡೋದಕ್ಕೆ ಶುರುವಾಗಿದೆ. ಆಲ್ರೆಡಿ ಇದರಲ್ಲಿ 2 ಬಳ್ಳಿ ಹಬ್ಬೋದಕ್ಕೆ ಶುರುವಾಗಿದೆ. ಇನ್ನು ಇದು 3 ಬಳ್ಳಿಗಳು ಹಬ್ಬಿದ್ರೆ ಒಟ್ಟು 5 ಬಳ್ಳಿ ಆಗುತ್ತೆ ಒಂದೇ ಕಂಬದಲ್ಲಿ. ಸೊ ಈ ಥರ ಮಾಡಿದ್ರೆ ಮುಂದೆ ಇಳುವರಿನೂ ಜಾಸ್ತಿ ಬರುತ್ತೆ. ಹಾಗೆಯೇ ನಾನಿವಾಗ ಗುಡ್ಡದ ಕಡೆ ಬಂದಿದ್ದೀನಿ. ಗುಡ್ಡದಲ್ಲಿ ಮಳೆಗಾಲದಲ್ಲಿ ಸ್ವಲ್ಪ ತರಕಾರಿಯನ್ನು ಮಾಡಿದ್ವಿ, ಮುಳ್ಳು ಸೌತೆ ಹಾಗೆಯೇ ಸೌತೆಕಾಯಿಯನ್ನು ಮಾಡಿದ್ವಿ. ಸೊ ಅದಕ್ಕೋಸ್ಕರ ಅದನ್ನು ಸ್ವಲ್ಪ ಕೊಯ್ಯೋದಕ್ಕೆ ಅಂತ ಬಂದಿದ್ದೆ. ನಮ್ಮ ಮನೆ ಉಪಯೋಗಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ತರಕಾರಿಯನ್ನು ಇವಾಗ ಸದ್ಯಕ್ಕಂತೂ ಕಳೆದ ಕೆಲವು ವರ್ಷಗಳಿಂದ ಮಾಡ್ತಾ ಇದ್ದೀವಿ. ಸೇಲ್ ಮಾಡುವಷ್ಟು ಜಾಸ್ತಿಯಾಗಿ ಬಲ್ಕಾಗಿ ಮಾಡ್ತಾ ಇಲ್ಲ. ತಂದೆ ತುಂಬ ವರ್ಷಗಳ ಹಿಂದೆ ಎಲ್ಲ ಮಾಡ್ತಾಯಿದ್ರು, ಸೇಲ್ ಮಾಡೋ ಥರ ಅಲ್ಲ, ಬಟ್ ಇವಾಗ ಆ ಥರ ಮಾಡ್ತಾ ಇಲ್ಲ. 2 ಸೌತೆಕಾಯಿಯನ್ನು ಕೊಯ್ದು ಮನೆ ಕಡೆ ಹೊರಟೆ. ಹಾಗೆಯೇ ಮನೆಯಿಂದ ಬರ್ತಾನೆ ಹೇಳಿದ್ರು ಗಾಂಧಾರಿ ಮೆಣಸನ್ನು ತಗೊಂಬರ್ಬೇಕು ಅಂತ. ಕರಾವಳಿಯಲ್ಲಂತೂ ಗಾಂಧಾರಿ ಮೆಣಸು ಗೊತ್ತಿಲ್ಲದೆ ಇರೋರು ಖಂಡಿತವಾಗ್ಲೂ ಇಲ್ವೇ ಇಲ್ಲ. ಕೆಲವೊಂದು ಕಡೆ ಜೀರಿಗೆ ಮೆಣಸು ಅಂತ ಹೇಳ್ತೀವಿ. ಇದುವೇ ನೋಡಿ, ಸಿಕ್ಕಾಪಟ್ಟೆ ಖಾರ ಇದೆ, ಬಟ್ ಇದು ಹೊಟ್ಟೆಗೆ ಖಂಡಿತವಾಗ್ಲೂ ಖಾರ ಆಗಲ್ಲ. ತುಂಬಾ ಟೇಸ್ಟಿಯಾಗಿರುತ್ತೆ. ಚಟ್ನಿ ಹಾಗೆಯೇ ಮಜ್ಜಿಗೆಗೆಲ್ಲ ಹಾಕಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಬೇಕಾಗಿರುವಷ್ಟು ಮೆಣಸನ್ನು ಕೊಯ್ದು ಮನೆ ಕಡೆ ಹೊರಟೆ. ಇನ್ನೂ ಬ್ರೇಕ್ಫಾಸ್ಟ್ ಮಾಡಬೇಕು. ಬ್ರೇಕ್ಫಾಸ್ಟ್ ಮಾಡಿ ಏನೆಲ್ಲ ಕೆಲಸಗಳಿದೆ ಅಂತ ಹೇಳ್ತೀನಿ. ಬನ್ನಿ ಹಾಗಿದ್ರೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ. ನಾನಿವಾಗ ಇಲ್ಲಿ ನೋಡಿ ತೋಟಕ್ಕೆ ಮೆಗ್ನೀಷಿಯಂ ಸಲ್ಫೇಟ್ ಹಾಕೋದಿಕ್ಕೆ ಅಂತ ಗೋಣಿಯನ್ನು ತಗೊಂಬರ್ತಾ ಇದ್ದೀನಿ. ಇದು 25 kg bag ಆಗಿರುತ್ತೆ. 450 ರೂಪಾಯಿ ಬೀಳುತ್ತೆ ಒಂದು ಬ್ಯಾಗ್ಗೆ. ಲಾಸ್ಟ್ ಬ್ಲಾಗಲ್ಲೇ ಹೇಳಿದ್ದೆ ಮೆಗ್ನೀಷಿಯಂ ಸಲ್ಫೇಟ್ ತೋಟಕ್ಕೆ ಹಾಕೋದಿದೆ ಅಂತ. ಇವಾಗ ಆಲ್ರೆಡಿ ಫಿಶ್ ಮೆನ್ಯೂರನ್ನು ಹಾಕೋ ಕೆಲಸ ಆಗೋಗಿದೆ ಈ ಪ್ಲಾಟ್ಗಳಿಗೆ. ಅದಕ್ಕೋಸ್ಕರ ಆ ಜಾಗಕ್ಕೆ ಇವಾಗ ತಿರ್ಗಾ ಮೆಗ್ನೀಷಿಯಂ ಸಲ್ಫೇಟನ್ನು ಹಾಕ್ತಾ ಇರೋದು. ಕಳೆದ ವರ್ಷ ಈ ಟೈಮಲ್ಲಿ ಮೆಗ್ನೀಷಿಯಂ ಸಲ್ಫೇಟನ್ನು ಕೊಟ್ಟಿರಲಿಲ್ಲ. ಬೇಸಿಗೆ ಟೈಮಲ್ಲಿ ವಾಟರ್ ಸಾಲ್ಯುಬಲ್ ಫರ್ಟಿಲೈಸೇಷನ್ ಮಾಡ್ತಾ ಇದ್ವಿ ಅಲ್ವಾ, ಆ ಟೈಮಲ್ಲಿ ಮೆಗ್ನೀಷಿಯಂ ಸಲ್ಫೇಟನ್ನು ಕೊಡ್ತಾ ಇದ್ವಿ. ಈ ಬಾರಿ ಮಳೆಗಾಲದಲ್ಲೂ ಒಂದು ಬಾರಿ ಕೊಡೋಣ ಅಂತ ಇವಾಗ ಹೊರಟಿರೋದು. ನೋಡಿ, ಒಂದು ಮೆಜರ್ಮೆಂಟ್ಗೆ ಅಂತ ಒಂದು ತೆಂಗಿನಕಾಯಿ ಚಿಪ್ಪಿ ತೊಗೊಂಡಿದ್ದೀನಿ. ಇದರಲ್ಲಿ ಅರೌಂಡ್ ಒಂದು 125 ಗ್ರಾಮ್ ಆಗುವಷ್ಟು ಬರುತ್ತೆ ಇಷ್ಟು ಮೆಜರ್ಮೆಂಟ್ ಮಾಡಿದ್ರೆ. ಅದಕ್ಕೋಸ್ಕರ ಅಷ್ಟು ತಗೊಂಡು ಪ್ರತಿಯೊಂದು ಮರಕ್ಕೂ ಇಷ್ಟಿಷ್ಟು ಹಾಕ್ತಾ ಹೋಗೋದು. ಇವಾಗ ಮೊನ್ನೆನೇ ಶುರು ಮಾಡಿದ್ದೆ, ಬಟ್ 2 ದಿನದಲ್ಲಿ ಸ್ವಲ್ಪ ಬ್ಯುಸಿ ಇದ್ದೆ, ಅದಕ್ಕೋಸ್ಕರ ಆ ಕೆಲಸನ ಕಂಟಿನ್ಯೂ ಮಾಡೋದಕ್ಕಾಗಿರಲಿಲ್ಲ. ಸೊ ಇನ್ನೂ ಆ ಕೆಲಸವನ್ನು ಕಂಟಿನ್ಯೂ ಮಾಡಬೇಕು. ಏನಕ್ಕೆ ಅಂದರೆ ಆಲ್ರೆಡಿ ಇವಾಗ ಫಿಶ್ ಮೆನ್ಯೂರನ್ನು ಹಾಕೋ ಕೆಲಸ ಆಗಿದೆ. ಒಂದೊಂದು ಮಳೆ ಬರ್ತಾ ಇದೆ ಅಲ್ವಾ, ಅದಕ್ಕೋಸ್ಕರ ಇವಾಗ ಹಾಕಿದ್ರೆ ತುಂಬಾ ಒಳ್ಳೆಯದು. ಸೊ ಹಾಗಿದ್ರೆ ನಾನು ಕೆಲಸವನ್ನು ಕಂಟಿನ್ಯೂ ಮಾಡ್ತೀನಿ, ಆಮೇಲೆ ಸಿಗೋಣ. ಅಷ್ಟರಲ್ಲಿ ನೋಡಿ ಜೋರಾಗಿ ಒಂದು ಮಳೆ ಬಂದು ಬಿಡ್ತು. ಇವಾಗ ಒಂದು 5 ನಿಮಿಷ ಬಂದಿರೋದಷ್ಟೇ. ಮ್ಯಾಗ್ನೀಷಿಯಂ ಸಲ್ಫೇಟ್ ಹಾಕಿರೋದು ಕರಗುವಷ್ಟು ಬಂದಿದೆ. ಬಟ್ ಯಾಕೋ ಕರಾವಳಿಯಲ್ಲಿ ತಿರ್ಗಾ ಮಳೆ ಕಂಟಿನ್ಯೂ ಆಗೋ ಚಾನ್ಸಸ್ ಎಲ್ಲ ಕಾಣಿಸ್ತಾ ಇದೆ. ಇವತ್ತಿಂದ ಮಳೆ ಸ್ವಲ್ಪ ಕಡಿಮೆ ಆಗ್ಬೋದು ಅಂತ ನ್ಯೂಸಲ್ಲೆಲ್ಲ ಇತ್ತು, ಬಟ್ ನೋಡುವಾಗ ಆ ಥರ ಕಾಣಿಸ್ತಾ ಇಲ್ಲ. ಏನಕ್ಕೆ ಅಂದರೆ ದಟ್ಟವಾದ ಮೋಡಗಳು ಆಗ್ತಾ ಇವೆ, ಸಿಕ್ಕಾಪಟ್ಟೆ ಮಳೆ ಬರೋ ಸೂಚನೆಗಳು ಕಾಣಿಸ್ತಾ ಇದೆ. ನೋಡಬೇಕು ಯಾವ ಥರ ಆಗುತ್ತೆ ಅಂತ. ಸ್ವಲ್ಪ ಆತಂಕ ಕೂಡ ಇದೆ.
ಬನ್ನಿ ಹಾಗಿದ್ರೆ ಬ್ಲಾಗನ್ನು ಕಂಟಿನ್ಯೂ ಮಾಡೋಣ. ನಾನು ಮೆಗ್ನೀಷಿಯಂ ಸಲ್ಫೇಟ್ ಹಾಕೋ ಕೆಲಸದಲ್ಲೇ ಕಂಟಿನ್ಯೂ ಆಗ್ತೀನಿ. ಇವಾಗ ಸ್ವಲ್ಪ ಕಡಿಮೆ ಆಯಿತು ಮಳೆ, ನೋಡಬೇಕು ತಿರ್ಗಾ ಬಂದರೆ ಕಷ್ಟ ಆಗುತ್ತೆ ಹಾಕೋದು. ಏನಕ್ಕೆ ಅಂದರೆ ಬಕೆಟಲ್ಲಿ ತಗೊಂಡೋಗಿ ಹಾಕುವಾಗ ಅದು ಮಳೆ ನೀರು ಬಿದ್ದುಬಿಟ್ರೆ ಅದು ಬೇಗ ಡೈಲ್ಯೂಟ್ ಆಗಿಬಿಡುತ್ತೆ, ಕರಗೋಗುತ್ತೆ. ಅದಕ್ಕೋಸ್ಕರ ಮಳೆ ಬರೋವಾಗ ಹಾಕೋದು ಕಷ್ಟ ಅದು. ಮರುದಿನ ಬೆಳಿಗ್ಗೆ ಸ್ವಲ್ಪ ಬಿಸಿಲಿನ ವಾತಾವರಣ ಇತ್ತು. ಅದಕ್ಕೋಸ್ಕರ ಬೈಕ್ ಹಿಡ್ಕೊಂಡು ಇವಾಗ ತೋಟಗಾರಿಕಾ ಇಲಾಖೆ ಕಡೆ ಹೊರಟಿದ್ದೆ. ಏನಕ್ಕೆ ಅಂದರೆ ನಾನು ಸಬ್ಸಿಡಿಗೆ ಅಪ್ಲೈ ಮಾಡಿದ್ದೆ. ಯಾವುದಕ್ಕೆ ಅಂದರೆ ದೋಟಿಯನ್ನು ಪರ್ಚೇಸ್ ಮಾಡೋದಕ್ಕೋಸ್ಕರ. ಕಳೆದ ವರ್ಷ ನಾನು ದೋಟಿಗೆ ಸಬ್ಸಿಡಿಗೆ ಅಪ್ಲೈ ಮಾಡಿದ್ದೆ, ಅದು ಈ ವರ್ಷ ಅಪ್ರೂವಲ್ ಆಗಿತ್ತು. ಅದಕ್ಕೋಸ್ಕರ ಈ ವರ್ಷ ದೋಟಿಯನ್ನು ಪರ್ಚೇಸ್ ಮಾಡಿದ್ದೀವಿ. ಅದಕ್ಕೋಸ್ಕರ ಇವಾಗ ಕೊನೆ ಹಂತದಲ್ಲಿದ್ದೀವಿ. ಸಬ್ಸಿಡಿಗೆ ಬಿಲ್ಲನ್ನು ಸಬ್ಮಿಟ್ ಮಾಡಬೇಕಿತ್ತು. ಅದನ್ನು ಸಬ್ಮಿಟ್ ಮಾಡಿ ಒಂದೆರಡು ತಿಂಗಳುಗಳಲ್ಲಿ ಸಬ್ಸಿಡಿ ಅಮೌಂಟ್ ನಮ್ಮ ಅಕೌಂಟ್ಗೆ ಬಂದು ಬೀಳುತ್ತೆ. ಅದಕ್ಕೋಸ್ಕರ ಆ ಕೆಲಸದಲ್ಲಿ ಹೊರಟಿದ್ದೆ. ಹಾಗೆಯೇ ಬೆಳಿಗ್ಗೆ ನೋಡಿ ಇಲ್ಲಿ ದೋಟಿ ಸ್ವಲ್ಪ ಡ್ಯಾಮೇಜ್ ಆಗಿತ್ತು. ಮೊನ್ನೆ ನನ್ನ ಕೈಯಿಂದ ಸ್ವಲ್ಪ ಒಂದು ಕಡೆ ಇಟ್ಟಿದ್ದು ಜಾರಿ ಬಿದ್ದುಬಿಟ್ಟು ಅದರ ಒಂದು ಡಬಲ್ ಲಾಕ್ ಇರುತ್ತಲ್ವ, ಸೊ ಅದು ಕಟ್ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಹೊಸದನ್ನು ಇವಾಗ ಅಟ್ಯಾಚ್ ಮಾಡ್ತಾ ಇದ್ದೀನಿ ಇಲ್ಲಿ. ನೀವು ಕೂಡ ದೋಟಿಯ ಸಬ್ಸಿಡಿಗೆ ಅಪ್ಲೈ ಮಾಡ್ಬೋದು. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋ ಡಾಕ್ಯುಮೆಂಟ್ಸನ್ನೆಲ್ಲ ತಗೊಂಡು ನೀವು ತೋಟಗಾರಿಕಾ ಇಲಾಖೆಗೆ ಹೋದರೆ ಅರ್ಜಿಯನ್ನು ಕೊಡ್ಬೋದು. ಸಬ್ಸಿಡಿ ಅಮೌಂಟ್ ಸಿಗಬೇಕು ಅಂತ ಹೇಳಿದ್ರೆ ಯಾವ ಫೈನಾನ್ಷಿಯಲ್ ಇಯರಲ್ಲಿ ನಿಮ್ಮ ಅಪ್ಲಿಕೇಶನ್ ಅಪ್ರೂವ್ ಆಗುತ್ತೆ ಅದೇ ಫೈನಾನ್ಷಿಯಲ್ ಇಯರಲ್ಲಿ ದೋಟಿಯನ್ನು ಪರ್ಚೇಸ್ ಮಾಡಬೇಕಾಗುತ್ತೆ. ಕಳೆದ ವರ್ಷ ದೋಟಿಯನ್ನು ಪರ್ಚೇಸ್ ಮಾಡಿ ಈ ಫೈನಾನ್ಷಿಯಲ್ ಇಯರಲ್ಲಿ ಅಪ್ರೂವಲ್ ಆದರೆ ಅದು ನಿಮಗೆ ಸಿಗಲ್ಲ. ಅದಕ್ಕೋಸ್ಕರ ಸಬ್ಸಿಡಿಯಲ್ಲಿ ದೋಟಿಯನ್ನು ಪರ್ಚೇಸ್ ಮಾಡೋರು ತುಂಬ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಇಲ್ಲಾಂದರೆ ಸಬ್ಸಿಡಿ ಅಮೌಂಟ್ ಸಿಗೋದಕ್ಕೆ ಕಷ್ಟ ಆಗುತ್ತೆ. 5 ಎಕರೆಗಿಂತ ಕಡಿಮೆ ಕೃಷಿ ಭೂಮಿ ಇರೋ ರೈತರಿಗೆ 50%ರಷ್ಟು ಸಬ್ಸಿಡಿ ಸಿಗುತ್ತೆ. ಹಾಗೆಯೇ ಮಹಿಳೆಯರಿಗೂ ಕೂಡ ಅಷ್ಟೇ 50%ದಷ್ಟು ಸಬ್ಸಿಡಿ ಸಿಗುತ್ತೆ. 5 ಎಕರೆಗಿಂತ ಕಡಿಮೆ ಕೃಷಿ ಭೂಮಿ ಇರೋ ರೈತರು ಸಣ್ಣ ರೈತ ಸರ್ಟಿಫಿಕೇಟನ್ನು ಸಬ್ಮಿಟ್ ಮಾಡಬೇಕಾಗುತ್ತೆ. ಹಾಗೆಯೇ ಸಾಮಾನ್ಯ ವರ್ಗದವರಿಗೆ 40% ಸಬ್ಸಿಡಿ ಸಿಗುತ್ತೆ. ಕೃಷಿ ಭೂಮಿ ಇದ್ದು ದೋಟಿಯ ಅಗತ್ಯ ಇದ್ದವರು ಖಂಡಿತವಾಗ್ಲೂ ಇದನ್ನು ಉಪಯೋಗ ಮಾಡ್ಕೊಬೋದು. ಹಾಗೆಯೇ ಈ ಬ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರ.